ಎಲ್ಲರಿಗೂ ನಮಸ್ಕಾರ. ಅಚ್ಚುಕಟ್ಟಾದ ಸಮ್ಮೇಳನಕ್ಕೆ ಸಾಕ್ಷಿಯಾದ ಎಲ್ಲ ಲೇಖಕ ಮಿತ್ರೆಯರಿಗೆ ಅಭಿನಂದನೆಗಳು. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇರೋ ಒಂದು ವಿಷಯ Vishva kavya dina ಅನ್ನುವ ಒಂದು ಇದು, ಮತ್ತು ವಿಶ್ವ ಜಲದ ದಿನನೂ ಕೂಡ ಹೌದು ಅಂತ. ಆ ಸಂದರ್ಭಕ್ಕೆ ಇವತ್ತೇ ಬೆಳಿಗ್ಗೆ ಬರೆದಂತಹ ಈ ಕವಿತೆ ನಿಮಗಾಗಿ. ಇಲ್ಲಿ ಘಟಿಸುವ ಸಮಯ, ಕಬಳಿಸುವ ಕ್ಷಣಗಳು ಎಲ್ಲವೂ ಆಕೆಯದೇ ಆಗಿರಲು, ಕಾವ್ಯಳಿಗೆ ಎಂದೇ ಮುಡಿಪಾಗಿಡಲು ಸಾಕೆ ಒಂದೇ ದಿನ. ಗರ್ಭದಿ ಪಾಲಿಸಿ ಸತತ ಪೋಷಿಸುತ್ತಾ ತನ್ನಾಂಗವೆಂದೇ ಭಾವಿಸಿ ಮತ್ತೆ ಕೆಲಸವ ಪೂಜಿಸುತ್ತಾ ಜಗಕ್ಕೆ ನಿನ್ನನ್ನು ಪರಿಚಯಿಸುವಾಕೆಗೆ ಸಾಕೆ ಒಂದೇ ದಿನ. ಅನಂತ ಮಹಾಕಾವ್ಯಗಳಿಗೆ ಈಕೆ ಭೂಮಿಕೆ, ಅನುಕ್ಷಣ ಅನುಕರಿಸುವ ಅಕ್ಷರದ ಒಡತಿ, ತಾನುರಿದು ಜಗವ ಬೆಳಗುತ್ತಾ ಅರಿವಿನ ಮನೆಗೆ ನಿನ್ನನ್ನು ಕರೆತರುತ್ತಾ ತಾನು ತಿರುಗುತ್ತಾ ದೃಢತೆ ಸ್ಥಿರತೆ ನೀಡುವ ಸೃಷ್ಟಿಗೆ ಸಾಕೆ ಒಂದೇ ದಿನ. ಜೀವ ಕಳೆಯೇ ಇವಳ ಆಸ್ತಿ, ಜೀವ ಕಳೆಯೇ ಇವಳ ಆಸ್ತಿ, ಅದನ್ನು ಕಳೆಯೇ ಇಹವೇ ಅಸ್ತಿ. ಈಜಿ ಜಯಿಸುವ ಪಾಠ ಕಲಿಸುತ್ತಾ ಕಾಲಗರ್ಭದಿ ತಾನೂ ನುಸುಳಿತ ನೋವು ನಲಿವನು ಉಣಿಸಿದಾಕೆಗೆ ಇಹದ ಹಸಿವನು ತಣಿಸಿದಾಕೆಗೆ ಸಾಕೆ ಒಂದೇ ದಿನ. ನಮಸ್ಕಾರ.